Hindenburg ಪುನೊಮ್ಮೆ ಹೊಸದೊಂದು ಆರೋಪ ಪಟ್ಟಿಯೊಂದಿಗೆ ಬಂದಿದೆ. ಈ ಬಾರಿ ಯಾವುದೇ ಕಂಪನಿ ಮೇಲಲ್ಲ, ಬದಲಾಗಿ SEBI chief Madhabi Puri ಹಾಗೂ ಅವರ ಗಂಡನ ಮೇಲೆ. ಏನಪ್ಪ ಆರೋಪ? ಅದಾನಿ ಗ್ರೂಪ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದಂಥ ಎರಡು ಫಾರಿನ್ ಫಂಡ್ಗಳೇನಿದೆ, ಈ ಫಾರಿನ್ ಫಂಡ್ಗಳಲ್ಲಿ ಮಾಧವಿ ಪುರಿ ಹಾಗೂ ಅವರ ಗಂಡನ ಇನ್ವೆಸ್ಟ್ಮೆಂಟ್ ಇದೆ ಅಂತ. ಇದೇ ರೀಸನಿಂದ ಅದಾನಿ ಗ್ರೂಪ್ಗಳ ಮೇಲೆ ಈ ಹಿಂದೆ ಒಂದು ಅಲಿಗೇಷನ್ ಅನ್ನು ಹಿಂಡನ್ಬರ್ಗ್ ಮಾಡಿತ್ತು. ಈ ಅಲಿಗೇಷನ್ಗಳ ಪ್ರಾಪರ್ ಆದ ಇನ್ವೆಸ್ಟಿಗೇಷನ್ ಸೆಬಿ ಮಾಡಿಲ್ಲ ಎನ್ನುವಂಥ ಆರೋಪವನ್ನು ಈ ಹಿಂಡನ್ಬರ್ಗ್ ಈಗ ಮಾಡಿದೆ. ಅದೇ ರೀತಿ ಮಾಧವಿ ಪುರಿ ಅವರು ಎರಡು ಕಂಪನಿಯನ್ನು ಹೊಂದಿದ್ದಾರೆ. ಈ ಕಂಪನಿಗಳಲ್ಲಿ 100% ಶೇರ್ ಹೋಲ್ಡಿಂಗ್ ಅನ್ನು ಹೊಂದಿದ್ದಾರೆ. ಒಂದು ಕಂಪನಿ ಸಿಂಗಾಪುರಲ್ಲಿದೆ, ಇನ್ನೊಂದು ಕಂಪನಿ ಇಂಡಿಯಾದಲ್ಲಿ ಇದೆ ಎನ್ನುವಂಥ ಒಂದು ಆರೋಪವನ್ನು ಮಾಡಿದ್ದಾರೆ. ಅದಕ್ಕೆ ಮಾಧವಿ ಪುರಿ ಹಾಗೂ ಅವರ ಗಂಡ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಟ್ಟಿದ್ದಾರೆ. ಈ ಎರಡು ಫಾರಿನ್ ಫಂಡ್ಗಳಲ್ಲಿ ಏನು ಇನ್ವೆಸ್ಟ್ಮೆಂಟ್ ಇತ್ತು, ಇದು 2015ರ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಅದೇ ರೀತಿ ಯಾವಾಗ ಮಾಧವಿ ಪುರಿ ಅವರು ಸೆಬಿಯ ಹೋಲ್ ಟೈಮ್ ಮೆಂಬರ್ ಆಗ್ತಾರೆ 2017ರಲ್ಲಿ, ಇದಕ್ಕಿಂತ ಮುಂಚೆನೇ ಈ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಅವರು ತನ್ನ ಹಸ್ಬೆಂಡ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಕ್ಲಾರಿಫಿಕೇಶನ್ ಅನ್ನು ಕೊಡ್ತಾರೆ. ಅದೇ ರೀತಿ ಈ ಎರಡು ಕಂಪನಿಗಳಲ್ಲಿ ಏನು ಇವರು ಸ್ಟೇಕನ್ನು ಹೊಂದಿದ್ದಾರೆ, ಒಂದು ಭಾರತದಲ್ಲಿ ಹಾಗೆ ಇನ್ನೊಂದು ಸಿಂಗಾಪುರಲ್ಲಿ, ಆ ಕಂಪನಿಗಳಲ್ಲಿಯೂ ತಾನು ಸ್ಟೇಕನ್ನು ಹೊಂದಿಲ್ಲ, ಅದು ತನ್ನ ಹಸ್ಬೆಂಡ್ನ ಹೆಸರಲ್ಲಿ ಇದೆ ಎನ್ನುವಂಥ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಡ್ತಾರೆ. ಅದಕ್ಕೆ ಹಿಂಡನ್ಬರ್ಗ್ ಪುನೊಮ್ಮೆ ಆರೋಪವನ್ನು ಮಾಡುತ್ತೆ, ಸಿಂಗಾಪುರಲ್ಲಿರುವ ಕಂಪನಿಯ ಶೇರನ್ನು ತನ್ನ ಹಸ್ಬೆಂಡ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಅದು ಯಾವಾಗ ತಾನು ಸೆಬಿ ಚೀಫ್ ಆದ ನಂತರ. ಅದೇ ರೀತಿ ಇಂಡಿಯಾದಲ್ಲಿರುವ ಕಂಪನಿಯ ಶೇರ್ಗಳು ಸ್ಟಿಲ್ ಮಾಧವಿಪುರಿಯವರ ಹೆಸರಲ್ಲೇ ಇದೆ ಎನ್ನುವಂಥ ಒಂದು ಆರೋಪವನ್ನು ಮಾಡುತ್ತೆ. ಮುಂದೆ ನೋಡಬೇಕಾಗತ್ತೆ ಈ ಆರೋಪಗಳು ಯಾವ ರೀತಿಯ ತಿರುವನ್ನು ಪಡ್ಕೊಳ್ತದೆ ಅಂತ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಫಾಲೋ ಮಾಡಿ. Thank you.